Proportion ಅಂದರೆ comparison of two ratios in the same unit. ಇದರ ಅರ್ಥ ಎರಡು ರೇಷಿಯೋ ತಗೊಂಡು ಕಂಪೇರ್ ಮಾಡ್ತೀವಿ, ಆಯಿತಾ? ಕನ್ನಡದಲ್ಲಿ ಎರಡು ಅನುಪಾತಗಳ ಹೋಲಿಕೆಯನ್ನು ಸಮಾನುಪಾತ ಅಂತ ಕರಿತೀವಿ. ಇದರಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ ಎರಡು ಅನುಪಾತ ತಗೋತಾ ಇದೀವಿ, ಎರಡು ಅನುಪಾತ ತಗೊಂಡು ಕಂಪೇರ್ ಮಾಡ್ತಾ ಇದೀವಿ, ಹೋಲಿಕೆ ಮಾಡ್ತಾ ಇದೀವಿ. ಅದಕ್ಕೆ ಇದನ್ನ ಸಮಾನುಪಾತ ಅಂತ ಹೇಳ್ತಾ ಇದೀವಿ. Proportion example ಕೊಡ್ತಾ ಇದ್ದೀನಿ. ಆ ಪಿಕ್ಚರ್ ನೋಡಿ, ಆ ಪಿಕ್ಚರಲ್ಲಿ ಎರಡು ರೇಷಿಯೋ ತಗೊಂಡಿದ್ದೀನಿ, ಆಯ್ತಾ? ನೆನಪಿರಲಿ, ಎರಡು ಕ್ವಾಂಟಿಟಿ ಅಲ್ಲ, ಎರಡು ರೇಷಿಯೋ ತಗೊಂಡಿದ್ದೀನಿ, ಆಯ್ತಾ? ಒಂದು ರೇಷಿಯೋ ಏನಿದೆ, 3 ಸ್ಟಾರ್ ಇದೆ, ಒಂದು ಹಾರ್ಟ್ ಇದೆ. ಒಂದು ರೇಷಿಯೋದಲ್ಲಿ 3 ಸ್ಟಾರು ಒಂದು ಹಾರ್ಟ್ ಇದೆ, ಆಯ್ತಾ? ಇನ್ನೊಂದು ರೇಷಿಯೋದಲ್ಲಿ 2 ಸ್ಟಾರ್ ಇದೆ, ಒಂದು ಹಾರ್ಟ್ ಇದೆ. 2 ಸ್ಟಾರ್ ಇದೆ, ಒಂದು ಹಾರ್ಟ್ ಇದೆ, ಆಯ್ತಾ? ಇಲ್ಲೇನು ಮಾಡ್ತಾ ಇದೀವಿ, ಇದೊಂದು ರೇಷಿಯೋ, ಇದೊಂದು ರೇಷಿಯೋ, ಆಯ್ತಾ? ಇದೊಂದು ರೇಷಿಯೋ. ಇಲ್ಲಿ ಎರಡು ರೇಷಿಯೋ ತಗೊಂಡು ಕಂಪೇರ್ ಮಾಡ್ತಾ ಇದೀವಿ. ಯಾವ್ದ್ರಲ್ಲಿ? Proportion ಅಥವಾ ಕನ್ನಡದಲ್ಲಿ ಸಮಾನುಪಾತ. ಇದರಲ್ಲಿ ಏನು ಮಾಡ್ತೀವಿ, ರೇಷಿಯೋದಲ್ಲಿ ಬರೀ